ಶಿವಾನಂದರನ್ನ ಹಾಗೂ ಬ್ರಹ್ಮೈಕ್ಯ ಪೂರ್ಣಾನಂದ ಅಪ್ಪಾಜಿಯವರ ಪಾದ ಪದ್ಮಗಳಿಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಯಾವ ಕ್ಷೇತ್ರದ ಆಶ್ರಮದ ರೂವಾರಿಗಳಾಗಿರ್ತಕ್ಕಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕೃಷ್ಣಾನಂದ ಅಪ್ಪಾಜಿಯವರಿಗೆ ಅನಂತ ಅನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸಿ, ಉಭಯ ಮಾತೆಯರನ್ನ ಮೊದಲು ಮಾಡಿಕೊಂಡು ಬ್ರಹ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಅವರಿವರೆನ್ನದೇ ನಿಜವನ್ನ ಅರಿತಿರ್ತಕ್ಕಂತಹ ಎಲ್ಲ ಪೂಜ್ಯರಿಗೂ ಅನಂತನಂತ ವಂದನೆಗಳನ್ನು ಸಮರ್ಪಿಸಿ, ಯಾವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಗ್ರಾಮದಿಂದ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿರುವಂತಹ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಶಿವಸ್ವರೂಪಿಗಳೇ, ನಾಯಿ ನೀನು ಜಾಸ್ತಿ ಹೊತ್ತು ಹೇಳಿಲ್ಲ ನೋಡ್ರಿ. ಇವತ್ತ ನವ ಜೋಡಿಗಳು ಅಂತಂದ್ರೆ ಮದುವೆ ಆಗತಕ್ಕಂತಹ ಜೋಡಿಗಳಿಗೆ ಅನಂತನಂತ ವಂದನೆಗಳನ್ನ ಸಮರ್ಪಿಸುತ್ತಾ, ಯಾಕಂದ್ರ ಇವತ್ತಿನ ದಿವಸ ಮುಖ್ಯವಾಗಿರ್ತಕ್ಕಂತಹ ದಿವಸ ನಿಮ್ಮದು. ಒಂದು ಕಾಲನ್ನ ಮುಂದಿಡತಕ್ಕಂತ ಒಂದು ಜೀವನದಲ್ಲಿ ಮುಂದಿಡತಕ್ಕಂತ ಒಂದು ಕಾಲ. ಯಾಕಂದ್ರ ಹೆಣ್ಮಗಳಾಗಿರ್ತಕ್ಕಂಥವ್ರು ಒಂದು ಮನೆಯನ್ನ ಬಿಟ್ಟು ಮತ್ತೊಂದು ಮನೆಯನ್ನ ಬೆಳಗ್ತಾ ಇದ್ದಾಳೆ. ಅಂತಹ ಎಂದ ಹೆಣ್ಣು ಮಗಳಿಗೆ ಒಂದು ಮಾತನ್ನ ಹೇಳ್ತಾ, ಕಾರೇದು ಕಾರೇಶು ದಾಸಿ ಕರಣೇಶು ಮಂತ್ರಿ ಶೈನೇಶು ರಂಭ ಭೋಜೇಶು ಮಾತಾ ಕ್ಷಮೆಯ ಧರಿತ್ರಿ ಅನ್ನತಕ್ಕಂತಹ ನಾಲ್ಕು ಪ್ರಕಾರದ ಪಾತ್ರವನ್ನ ವಹಿಸ್ತಕ್ಕಂತಹ ಹೆಣ್ಮಗಳು ಕಾರ್ಯದಲ್ಲಿ ದಾಸಿಯಾಗಿ, ಒಂದು ಮಂತ್ರಿಯಾಗಿ, ಊಟ ಮಾಡಿಸುವಲ್ಲಿ ಗಂಡನನ್ನ ಊಟ ಮಾಡಿಸುವಲ್ಲಿ ಮಾತೆಯಾಗಿ, ಅಂದ್ರೆ ಹೆತ್ತ ತಾಯಿಯಾಗಿ, ಅಂದ್ರೆ ರಂಬೆಯಾಗಿ ಅನಂತ ಅನಂತ ಪಾತ್ರಗಳನ್ನ ಆ ಹೆಣ್ಣು ಮಗಳು ವಹಿಸ್ತಾ ಇದ್ದಾಳೆ. ಅಷ್ಟೇ ಅಲ್ಲದ ತನ್ನ ಒಂದು ಒಂದು ಮನೆಯನ್ನ ಬಿಟ್ಟು ಮತ್ತೊಂದು ಮನೆಗೆ ಬರಬೇಕಾದ್ರೆ ಎಲ್ಲ ಬಂಧು ಬಂಧು ಬಾಂಧವರನ್ನ ಬಿಟ್ಟು, ತನ್ನ ತಂದೆ ತಾಯಿ ಬಂಧು ಬಳಗ ಅಕ್ಕ ತಂಗಿ ಎಲ್ಲರನ್ನ ಬಿಟ್ಟು ಬಂದು ಮತ್ತೊಂದು ಮನೆಗೆ ಬೆಳಗ್ತಾಳಂದ್ರೆ ಅದು ಶ್ರೇಷ್ಠವಾಗಿರ್ತಕ್ಕಂಥ ಹೆಣ್ಣ ಅಂದ್ರೆ ಹೆಣ್ಣು ಮಗಳ ಜನ್ಮ. ಹೆಣ್ಣು ಮಗಳು ಅಂತಂದ್ರೆ ಎರಡನ್ನ ದೀಪವನ್ನ ಹಚ್ಚತಕ್ಕಂತ ಹೆಣ್ಣು ಮಗಳ ಸಂಕೇತ. ಇರಲಿ, ಗಂಡು ಮಕ್ಕಳಾಗಿರ್ತಕ್ಕಂಥವ್ರಿಗೂ ಕೂಡ ಒಂದು ಕಿವಿ ಮಾತು. ಯಾಕಂದ್ರ ಸತಿಯಾಗಿರ್ತಕ್ಕಂಥವ್ರು ಮನೆಗೆ ಬಂದ ಮೇಲೆ ಹೆಂಡತಿಯನ್ನ ಕಡೆಗ ಅಂದ್ರೆ ಹೆಂಡತಿಯನ್ನ ಬಿಟ್ಟು ತಾಯಿಯನ್ನ ಕಡೆಗಣಿಸಬಾರದು. ಯಾಕಂದ್ರೆ ಒಂದು ಕಣ್ಣು ಹಿಡ್ದಿನ ಒಂದು ಕಣ್ಣಿತ್ತಂತ ಇನ್ನು ಮೇಲೆ ಎರಡು ಕಣ್ಣು. ಗಂಡ್ ಮಕ್ಕಳಿಗೆ ಒಂದು ತಾಯಿ ಆದ್ರೆ ಪರಮಾತ್ಮ ಏನ್ ಮಾಡಿರ್ತಾನೆ ಅಂತ ಕೇಳಿದ್ರೆ, ತಾಯಿ ಹೆತ್ತ ತಾಯಿ ನಮ್ಮ ಜೊತೆ ಸದಾವ ಕಾಲ ಇರಕ್ಕಾಗಲ್ಲ ಅಂತ ಏನ್ ಮಾಡ್ತಾನಂತ ಹೆಂಡತಿಯನ್ನ ಜ್ಯೋತಿ ಮಾಡ್ತಾನಂತ. ಅಂದ್ರೆ ಎರಡನೇ ತಾಯಿಯಾಗಿ ಹೆಂಡತಿ ಬರ್ತಾ ಇದ್ದಾಳೆ. ಹಂಗ ಹೆಂಡತಿಯನ್ನು ಕಡೆಗಣಿಸಬಾರ್ದು, ತನ್ನ ಹೆತ್ತ ತಾಯಿಯನ್ನ ಕಡೆಗಣಿಸಬಾರ್ದು. ಹೆತ್ತ ತಾಯಿ ಮತ್ತೆ ಹೆಂಡತಿಯನ್ನ ಎರಡೂ ನಮ್ಮ ಕಣ್ಣುಗಳು ಅಂತ. ಯಾಕಂದ್ರೆ ಸಂಸಾರವನ್ನ ಸಾಗಬೇಕಾದ್ರೆ ಒಬ್ಬರನ್ನ ದೂರ ಮಾಡಿಕೊಂಡು ಒಬ್ಬರನ್ನ ಇಷ್ಟಪಡೋದು ಸರಿಯಲ್ಲ. ಯಾಕಂದ್ರೆ ಒಳ್ಳೆ ಜೀವನವನ್ನ ಸಾಗಿಸ್ರಿ, ಒಳ್ಳೆ ಸಂಸಾರವನ್ನ ಸಾಗಿಸ್ರಿ. ಯಾಕಂದ್ರೆ ಪೂರ್ಣಾನಂದ ಶ್ರದ್ಧಾನಂದ ಅಪ್ಪಾಜಿಯವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಅಂತಹ ಸದ್ಗುರುನಾಥನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಯಾಕಂದ್ರೆ ಎಲ್ಲಾ ಪೂಜ್ಯರು ಬಹಳ ಮಾತಾಡೋರಿದ್ದಾರ, ಏನು ಮಾತಾಡೋದ್ರಲ್ಲಿ ಏನಿಲ್ಲ, ಟೈಮ್ ಆಗ್ಯದ. ನಿಮಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ಒಂದೆರಡು ಅಗ್ರೂಪಶಯಗಳನ್ನು ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ, ಹರಿ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.